Good morning ಎಲ್ರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಎರಡು ಮೂರು ದಿನದಿಂದ ಕರೆಕ್ಟಾಗಿ ನಿದ್ದೆನೇ ಇರಲಿಲ್ಲ. ಯಾಕೆ ಅಂದರೆ ಮನೆ ಹತ್ರ ಗಣಪತಿ ಇಟ್ಟಿದ್ರು, ಅದೇ ಸೌಂಡ್ಗೆ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ನಿದ್ದೆ ಇರ್ತಾ ಇರಲಿಲ್ಲ. ನೆನ್ನೆ ಬೇರೆ ಸಂಡೇ ಅಲ್ವಾ, ಹಂಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂದರೆ ನೋಡಿದ್ರೆ ಎಚ್ಚರ ಆಗೋಯ್ತು. ತಲೆಗೆ ಬೇರೆ ಎಣ್ಣೆ ಹಚ್ಚಿದ್ದೆ, ಹಂಗಾಗಿ ಬೇಗ ಎದ್ಬಿಟ್ಟೆ. ಫಸ್ಟು ನೀರನ್ನ ಕಾಯಿಸ್ಕೊಂಡೆ ನಾನು, ಉಗುರು ಬೆಚ್ಚಗಿನ ನೀರನ್ನ ಕುಡಿಲಿಕ್ಕೆ ಅಂತ. ಇಲ್ಲಿ ನಾನು ಬಂದು ಯೋಗ ಮ್ಯಾಟೆಲ್ಲ ತಂದು ಯೋಗ ಮ್ಯಾಟೆಲ್ಲ ರೆಡಿ ಮಾಡಿಕೊಂಡು ನೀರೇನಿದೆ ಆ ನೀರನ್ನ ನಾನು ಈ ರೀತಿ ಮಲಾಸನದಲ್ಲಿ ಕೂತು ಕುಡಿತೀನಿ. ಡೈಲಿ ಹಂಗೇ ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ನಾನು ಈ ರೀತಿ ಕೂತ್ಕೊಂಡು ಕುಡಿತೀನಿ. ಹಿಂದೆ ಒಂದು ಸಲ ತೋರಿಸಿದ್ದೆ ನಾನು. ಈ ರೀತಿ ಆರಾಮಾಗಿ ನೀರನ್ನ ಕುಡಿದು ಮತ್ತು ನನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಬಿಟ್ಟು ಬಂದು ಯೋಗ ಮಾಡ್ತೀನಿ. ಫಸ್ಟು ನಲವತ್ತು ನಿಮಿಷಗಳ ಕಾಲ ಯೋಗ ಮಾಡ್ತೀನಿ. ಅದಾದಮೇಲೆ ಮನೆ ಒರೆಸ್ಕೊಂಡು ಸ್ನಾನ ಮುಗಿಸಿ ಪೂಜೆ ಮಾಡೋಣ ಅಂತ ಬಂದೆ. ಫಸ್ಟು ಪೂಜೆನೂ ಮುಗಿಸ್ಕೊಂಬಿಡ್ತೀನಿ, ಅದಾದಮೇಲೆ ತಿಂಡಿ ಕೆಲ್ಸಕ್ಕೆ ಹೋಗೋದು ನಾನು. ಪೂಜೆನೂ ಮಾಡಾಯಿತು. ಇಪ್ಪತ್ತು ನಿಮಿಷಗಳ ಕಾಲ ಭಗವದ್ಗೀತೆ ಕೂಡ ಓದ್ತೀನಿ. ಇದೊಂದು ಒಳ್ಳೆಯ ಅಭ್ಯಾಸ. ಯಾರ್ಯಾರಿಗೆಲ್ಲ ಜೀವನದಲ್ಲಿ ಬದಲಾವಣೆ ಬೇಕು, ನಮ್ಗೆ ಯಾರು ಒಳ್ಳೆ ಸ್ನೇಹಿತರಿಲ್ಲ, ಹಂಗೆ ಹಿಂಗೆ ಅಂತ ಕೊರಗೋ ಅಂಥವ್ರು ಈ ಒಂದು ಸಣ್ಣ ಬದಲಾವಣೆನ ಮಾಡ್ಕೊಳ್ಳಿ, ಜೀವನದಲ್ಲಿ ತುಂಬ ಖುಷಿಯಾಗಿರ್ತೀರ. ನನಗೆ ಕೂಡ ಯಾರೂ ಸ್ನೇಹಿತರಿಲ್ಲ. ಸ್ನೇಹಿತರಂತ ಹೇಳ್ಕೊಳ್ಳೋರೆಲ್ಲ ನಮ್ಮ ಕಷ್ಟ ಸುಖಕ್ಕಾಗೋದಿಲ್ಲ, ಭಗವಂತನ ಒಬ್ಬನ ಬಿಟ್ಟರೆ ಯಾರೂ ಆಗಲ್ಲ. ಹಂಗಾಗಿ ನಾನು ಕೆಲವೊಂದು ಬದಲಾವಣೆನ ಮಾಡಿಕೊಂಡೆ. ಅದಾದಮೇಲೆ ಈಗ ನಿನ್ನೆ ಇಟ್ಟಂಥ ಈ ಸ್ಪ್ರೌಟ್ಸ್ ಏನಿತ್ತು, ಹೆಸ್ರು ಕಾಳು ಮೊಳಕೆ ಬರಿಸಿದ್ದು, ಆ ಕಾಳಿತ್ತಲ್ವ, ಇವತ್ತು ಅದೇ ಸ್ಯಾಲೆಡ್ ತಿನ್ನೋಣ ಅಂಥೇಳಿ. ಅದಕ್ಕೆ ಮುಂಚೆ ನಾನು ಎಲ್ಲರ ಹತ್ರನೇ ಒಂದು ವಿಚಾರವನ್ನು ಶೇರ್ ಮಾಡ್ಕೋಬೇಕು. ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೆ ನನಗೂ ಕೂಡ ಹೇರ್ ಫಾಲ್ ಆಗ್ತಾಯಿದೆ ಅಂತ. ನನಗೆ ಎಷ್ಟು ಹೇರ್ ಫಾಲ್ ಆಗ್ತಿತ್ತು ಅಂದರೆ, ಮಲಗಿದಾಗ ದಿಂಬಿನ ಮೇಲೆ, ಸ್ನಾನಕ್ಕೆ ಹೋದರೆ ಬಚ್ಚಲ ಮನೇಲೆಲ್ಲ ತಲೆ ಕೂದಲು, ಮನೇಲಿ ಹಾಲಲ್ಲೆಲ್ಲ ತಲೆ ಕೂದಲು. ಯಾವಾಗಿಂದ ಅಂದರೆ ಒಂದು ನಾಲ್ಕು ತಿಂಗಳಿಂದ ಆ ಥರ ಶುರುವಾಗಿತ್ತು. ನನಗೆ ಟ್ಯಾಬ್ಲೆಟ್ಗಳೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾ ಇರ್ತಾರೆ ಅವಾಗವಾಗ. ಅಲ್ಸರ್ ಇದೆ ನನಗೆ, ಅದಕ್ಕೋಸ್ಕರ ಅದರಿಂದ ನನಗೆ ಸಾಕಷ್ಟು ಟ್ಯಾಬ್ಲೆಟ್ಗಳು ಹೆಚ್ಚು ಕಡಿಮೆ ಆಗಿ ಹಂಗಾಗಿತ್ತಷ್ಟೇ. ಅದಾದಮೇಲೆ ನಾನು ಈ ಒಂದು ಹೋಮ್ ರೆಮಿಡಿನ ಮಾಡಿದೆ ರೀ. ನನಗೆ ಖಂಡಿತ ಹೇಳ್ತೀನಿ, ಯಾರ್ಯಾರೆಲ್ಲ ಹೇರ್ ಫಾಲ್ ಸಮಸ್ಯೆಗೆ ಏನು ಮಾಡಬೇಕು, ಏನು ಹಚ್ಬೇಕು ಅಂತೀರಲ್ಲ, ಇದೊಂದು ಸ್ಮಾಲ್ ನಿಮಗೆ ಮೆಥಡನ್ನ ಹೇಳ್ಕೊಡ್ತೀನಿ, ಮಾಡಿ. ಖಂಡಿತ ನಿಮಗೆ ಹದಿನೈದು ದಿನದೊಳಗೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಏನಿಲ್ಲ, ನೀವು ಮಾಮೂಲಿ ಕೊಬ್ಬರಿ ಎಣ್ಣೆನೇ ಹಚ್ಚಿ, ಹರಳೆಣ್ಣೆ, ನೀವು ಯಾವ ಎಣ್ಣೆ ಹಚ್ತೀರಾ ಅದನ್ನೇ ಹಚ್ಚಿ. ಇಲ್ಲಾಂದರೆ ಮನೇಲಿ ಹೋಮ್ ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡ್ಕೊತೀರಾ ಅಂದರೆ ಪರವಾಗಿಲ್ಲ. ನೋಡಿ, ಇದೊಂದು ಲಡ್ಡು ಡೈಲಿ ಒಂದೊಂದು ತಿನ್ನಬೇಕು. ಹೆಂಗಂದ್ರೆ ಹಂಗೆ ಎಷ್ಟು ಬೇಕಷ್ಟು ತಿನ್ನೋದಕ್ಕಾಗಲ್ಲ, ಇದನ್ನು ಡೈಲಿ ಒಂದೊಂದು ತಿನ್ನಬೇಕು.
ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂದರೆ ಎಲ್ಲ ಥರ ಸೀಡ್ಸು ಮತ್ತು ಖರ್ಜೂರ, ಒಣದ್ರಾಕ್ಷಿನ ಹಾಕಿ ಮಾಡಿದಂಥ ಲಡ್ಡು. ಇದಂತೂ ತುಂಬ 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 ಹೆಲ್ದಿ ಲಡ್ಡು ಇದು. ನಾನು ಯಾವುದೇ ರೀತಿ ಇದಕ್ಕೆ ಶುಗರ್ ಆಗಲಿ ಬೆಲ್ಲ ಆಗಲಿ ಬಳಕೆ ಮಾಡಿಲ್ಲ. ಮನಸ್ಸಿಗೆ ಬಂದಂಗೆ ಯಾವಾಗ ಹೊಟ್ಟೆ ಹಶ್ವಾಗುತ್ತೆ ಆವಾಗ ತಿನ್ನೋದಲ್ಲ, ಡೈಲಿ ಒಂದೊಂದು ತಿನ್ನಬೇಕು. ಭಾಳ ಕಡಿಮೆ ಖರ್ಚಿನಲ್ಲೇ ಆಗುತ್ತೆ. ಇದೇನಾದರೂ ರೆಸಿಪಿ ಬೇಕಂದರೆ ಖಂಡಿತ ತಿಳಿಸಿ. ನಾನು ಇನ್ನೊಂದು ಮೂರು ನಾಲ್ಕು ದಿನದ ಒಳಗಡೆ ಮತ್ತೆ ಮಾಡ್ತೀನಿ. ಆವಾಗ ಖಂಡಿತ ನಾನು ಈ ಒಂದು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಇದಂತೂ ತುಂಬ ಚೆನ್ನಾಗಿದೆ. ನಿಜ ಹೇಳಬೇಕಂದ್ರೆ ನನಗಂತೂ ಏರ್ ಫಾಲ್ ಸಮಸ್ಯೆ ಮಾತ್ರ ಇದರಿಂದನೇ ಸಾಲ್ವ್ ಆಗಿದ್ದು ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಆಲ್ರೆಡಿ ರೋಸ್ಮೆರಿ ವಾಟರ್ ಅದು ಇದು ಮನೆಯಲ್ಲೇ ಎಲ್ಲ ತುಂಬ ಮಾಡಿದ್ದೆ. ಎಲ್ಲ ಮಾಡಿದಾಗ ಅವಾಗೆಲ್ಲ ನನಗೆ ತುಂಬ ಚೆನ್ನಾಗಿ ಏರ್ ಇದಾಗಿತ್ತು, ಏರ್ ಗ್ರೋ ಆಗಿತ್ತು ಚೆನ್ನಾಗಿ. ಆದರೆ ಇತ್ತೀಚೆಗೆ ನನಗೆ ಟ್ಯಾಬ್ಲೆಟ್ ಅಂತೂ ತುಂಬ ಜಾಸ್ತಿ ಟ್ಯಾಬ್ಲೆಟ್, ಈಗ ಮೂರು ಟೈಮ್ ಟ್ಯಾಬ್ಲೆಟ್ನ ತೊಗೊತೀನಿ ನಾನು ಅಲ್ಸರ್ಗೆ. ಅದರಿಂದ ನನಗೆ ಸಾಕಷ್ಟು ಏರ್ ಫಾಲ್ ಅಪ್ಪ. ನನಗೆ ಡಾಕ್ಟ್ರೇ ಹೇಳೋರು ಏನೂ ಮಾಡೋಕ್ಕಾಗಲ್ಲಮ್ಮ, ಟ್ಯಾಬ್ಲೆಟ್ ಆಗಿದೆ ನಿನಗೆ ಅಂತ. ಇವಾಗ ಚೆನ್ನಾಗಾಗಿದೆ, ಚೆನ್ನಾಗಿ ದಟ್ಟವಾಗಿ ಕಪ್ಪಾಗಿ ಸೊಂಪಾಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಲಡ್ಡು ಏನು ಜಾಸ್ತಿ ಖರ್ಚಿಲ್ಲ. ಮತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೆಸರು ಕಾಳೇನಿತ್ತು ಮೊಳಕೆ ಅದನ್ನೇ ತೊಗೊಂಡಿದ್ದೀನಿ. ಈ ಇದಕ್ಕೆ ನಾನು ಸ್ವಲ್ಪ ತರಕಾರಿಗಳನ್ನು ಸೇರಿಸ್ಕೊತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ದಾಳಿಂಬೆ ಹಣ್ಣು ಇರಲಿಲ್ಲ ಮನೆಯಲ್ಲಿ, ತಂದಿಲ್ಲ ಹಣ್ಣು ತರಕಾರಿ ಏನೂ ಕೂಡ. ಯಾಕೆಂದರೆ ಮನೇಲಿ ಅಷ್ಟೊಂದು ತರಕಾರಿ ಎಲ್ಲ ಹಂಗೆ ಇದೆ, ಹಣ್ಣಿದೆ, ಅದಕ್ಕೋಸ್ಕರ ಅದೆಲ್ಲ ಮುಗಿಲಿ ಅಂತ ತಂದಿಲ್ಲ. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ತೆಂಗಿನಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಇದಕ್ಕೆ ಹುರಿದಂಥ ಕಡಲೆ ಬೀಜ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ದಾಳಿಂಬೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ದಾಳಿಂಬೆ ಇರಲಿಲ್ವಲ್ಲ, ಅದಕ್ಕೋಸ್ಕರ ಹುರಿದಿರೋಂಥ ರೋಸ್ಟೆಡ್ ಪೀನಟ್ನ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಫುಡ್ನ ತಿನ್ನಬೇಕು. ಬರೀ ಏರ್ ಮತ್ತು ಸ್ಕಿನ್ಗೆ ನಾವು ಏನು ಹಚ್ತೀವಿ ಅನ್ನೋದಲ್ಲ, ಹೊಟ್ಟೆಗೆ ಏನು ತಿಂತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅರ್ಧ ಹೋಳು ನಿಂಬೆ ರಸನ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ನನಗೆ ಬೆಳಗ್ಗೆನೇ ದೋಸೆ, ಇಡ್ಲಿ, ಮನ್ ನೆನ್ನೆ ದೋಸೆ ತಿಂದಿದ್ದೆ, ನಂಗೆ ತುಂಬ ಹೊಟ್ಟೆ ಉರಿಯೋಕೆ ಶುರುವಾಗಿತ್ತು. ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ಜಾಸ್ತಿ ಈ ಥರ ಲೈಟಾಗಿರೋ ಅಂಥ ಫುಡ್ನೇ ತೊಗೊತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಬೇಕಾದ ತರಕಾರಿನ ಆ್ಯಡ್ ಮಾಡ್ಕೋಬೋದು. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಮೂಲಂಗಿ ಮೊಸರು ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಇವತ್ತು ಭಾಳ ಒಂದು ವರ್ಷನೇ ಆಗಿತ್ತೇನೋ, ಒಂದು ವರ್ಷಗಳ ನಂತರ ನಾನು ಮುದ್ದೆ ಊಟ ಮಾಡಬೇಕು ಅಂತ ಆಸೆ ಆಗಿತ್ತು. ಹಂಗಾಗಿ ಊರಿಂದ ರಾಗಿ ಹಿಟ್ಟು ತರಿಸ್ಕೊಂಡೆ. ಇವಾಗ ಮುದ್ದೆ ಮಾಡೋಕ್ಕೆ ನಾನು ನಮ್ಮಮ್ಮನ ಹತ್ರ ಕೇಳಿಕೊಂಡು ಮೂಲಂಗಿ ಮೊಸರು ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೂಲಂಗಿ ಏನಿತ್ತು ಇದನ್ನು ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು. ಸಣ್ಣ ಎಳೆಯಲ್ಲಿ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ನೀರು ಮಾತ್ರ ಹಿಂಡಿ ವೇಸ್ಟ್ ಮಾಡಬೇಡಿ.
ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ಖಂಡಿತ ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಎರಡು ಹಸಿಮೆಣಸಿನ್ಕಾಯಿ ಖಾರಕ್ಕೆ, ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ದರ್ದರಿಯಾಗಿ ನಾನು ಇದನ್ನು ರುಬ್ಕೊತೀನಿ. ರುಬ್ಬೋಕ್ಕಾಗಲಿಲ್ಲ ಅಂದರೆ ಕಲ್ಲಿನ ಮೇಲೆ ಕುಟ್ಕೊಂಡಾದರೂ ಹಾಕಿ ತುಂಬ ಚೆನ್ನಾಗಿರುತ್ತೆ. ಯಾವುದಕ್ಕೂ ದರ್ದರಿಯಾಗೇ ಇರಲಿ, ತುಂಬ ನೈಸಾಗಿ ಏನು ಪೇಸ್ಟ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ದರ್ದರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ತಕ್ಷಣ ಸಾಸಿವೆ, ಸಾಸಿವೆ ಸಿಡಿದ ತಕ್ಷಣ ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಬಾಡೋ ತನಕ ಬಾಡಿಸ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಲ್ಲಿವರೆಗೂ ಇದನ್ನು ಬಾಡಿಸ್ಕೋಬೇಕಾಗತ್ತೆ. ಅದಾದಮೇಲೆ ನಾನು ರುಬ್ಬಿಟ್ಕೊಂಡಂಥ ಈ ಪೇಸ್ಟ್ ಏನಿತ್ತು, ಕೊತ್ತಂಬರಿ ಹಸಿಮೆಣಸಿನ್ಕಾಯಿ ಪೇಸ್ಟು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿತ್ತು ಮೆಣಸಿನ್ಕಾಯ್ದೆಲ್ಲ. ಈಗ ತುರಿದಿಟ್ಕೊಂಡಿರೋಂಥ ಮೂಲಂಗಿ ಹಾಕಿ, ಮೂಲಂಗಿ ಮತ್ತು ಉಪ್ಪು, ಸ್ವಲ್ಪ ಅರಿಶಿನದ ಪುಡಿನ ಹಾಕಿದ್ದೀನಿ. ಅರಿಶಿನದ ಪುಡಿ ನಿಮಗೆ ಆಪ್ಷನಲ್, ಬೇಕಂದರೆ ಹಾಕ್ಕೋಬೋದು. ಈ ಮೂಲಂಗಿಲಿ ಇರೋವಂಥ ನೀರಲ್ಲೇ ಈ ಮೂಲಂಗಿ ಎಲ್ಲ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸಾಫ್ಟ್ ಆಗುತ್ತೆ. ಅಷ್ಟೇ ಸಾಕು ನಮಗೆ. ಈಗ ಚೆನ್ನಾಗಿ ಹುರಿದಿದ್ದಾಯಿತು. ಇದನ್ನು ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸಿಟ್ಕೊಂಡು ಮುದ್ದೆ ಮಾಡ್ಕೊತೀನಿ. ಅಷ್ಟರಲ್ಲಿದು ತಣ್ಣಗಾಗುತ್ತೆ ಅಂತ ಒಳ್ಳೆ ಘಮ ಬರ್ತಾಯಿತ್ತು. ಈ ಹಸಿ ಬಜ್ಜಿ ಅಂತೂ ಅಂದರೆ ಮೂಲಂಗಿ ಹಸಿ ಬಜ್ಜಿ ಅಂತೂ ಭಾಳ ಭಾಳ ಚೆನ್ನಾಗಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಅನ್ನಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನಿಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತಷ್ಟೇ. ಈಗ ಚೆನ್ನಾಗಿ ತಣ್ಣಗಾದಮೇಲೆ ನಾನು ಸ್ವಲ್ಪ ಗಟ್ಟಿ ಮೊಸರು ಹಾಕಿ ಈ ಸಾರನ್ನ ಮಾಡ್ಕೊತಾ ಇದ್ದೀನಿ. ನಿಮಗೇನಾದರೂ ತುಂಬ ತೆಳುವಾಗಿರಬೇಕು ಅಂತಂದರೆ ನೀರು ಮಜ್ಜಿಗೆ ಮಾಡಿಕೊಂಡು ಈ ಸಾರನ್ನ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮನೇಲಿ ನಾನು ಸ್ವಲ್ಪ ಗಟ್ಟಿ ತಿಂತೀನಿ. ನಮ್ಮಮ್ಮ ನನಗೆ ಈ ಥರ ಎಲ್ಲ ಮಾಡಿಕೊಡುವಾಗ ನಮಗೆ ನನಗೊಬ್ಳಿಗೆ ಎತ್ತಿಟ್ಬಿಟ್ಟು ಇನ್ನು ಮಿಕ್ದವ್ರಿಗೆಲ್ಲ ನೀರು ಮಜ್ಜಿಗೆ ಹಾಕೋರು. ಯಾಕೆಂದರೆ ಅವರೆಲ್ಲ ಸ್ವಲ್ಪ ತೆಳುವಾಗಿ ತಿಂತಾರೆ, ನನಗೆ ಈ ಥರ ತಿನ್ನೋದಕ್ಕೆ ಇಷ್ಟ ಅಂತ ನಾನು ಇಷ್ಟೇ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಹುಳ್ಳಿಕಾಯಿ ಮತ್ತು ಬೀನ್ಸು ಪಲ್ಯ ಇತ್ತು, ಒಂದು ರಾಗಿ ಮುದ್ದೆ ಇತ್ತು. ಇವತ್ತಂತೂ ಊಟ ಭರ್ಜರಿಯಾಗಿತ್ತು. ಇದಂತೂ ಟ್ರೈ ಮಾಡಿ, ಮೂಲಂಗಿ ಮೊಸರು ಗೊಜ್ಜು ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಇದು. ನನಗಂತೂ ಬಾಯಿ ಕೆಟ್ಟಂಗಾಗಿತ್ತು. ಇದಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಿಮಗೆ ಬೇಕಾದರೆ ಉಪ್ಪು ಖಾರ ಹೆಚ್ಚು ಕಡಿಮೆ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ರಾತ್ರಿ ಊಟಕ್ಕೆ ಗೆಣಸನ್ನ ಬೇಯಿಸ್ಕೊತಾ ಇದ್ದೀನಿ. ಯಾಕೋ ಇತ್ತೀಚೆಗೆ ಗೊತ್ತಿಲ್ಲ, ಕಾಫಿ ಕುಡಿಬೇಕು ಅಂತ ಮನಸ್ಸಾಗಲ್ಲ. ಅಲ್ಲಿ ಇಲ್ಲಿ ಹೋಗಿರ್ತೀನಿ ಊಟ ಕೊಡೋದು ಕೆಲಸ ಅಂತೇಳಿ, ಹಾಗಾಗಿ ಕಾಫಿ ಟೀ ಎಲ್ಲ ಮಿಸ್ ಆಗುತ್ತೆ ನನಗೆ. ಅದಾದಮೇಲೆ ನಾನಿಲ್ಲಿ ಸ್ವೀಟ್ ಪೊಟ್ಯಾಟೊ ಗೆಣಸೇನಿತ್ತು ಇದನ್ನು ಬೇಯಿಸ್ಕೊಂಡು ಸ್ಟೀಮ್ ಮಾಡಿಕೊಂಡು ಇದನ್ನೇ ತಿನ್ನೋದು ರಾತ್ರಿ ಡಿನ್ನರ್ಗೆ. ಮಧ್ಯಾಹ್ನ ಮುದ್ದೆ ತಿಂದಿದ್ದಕ್ಕೆ ಏನು ಹೆವಿಯಾಗಿ ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ಹಂಗಾಗಿ ಈ ಸ್ವೀಟ್ ಪೊಟ್ಯಾಟೊನ ಬೇಯಿಸಿ ಸ್ಟೀಮ್ ಮಾಡಿಕೊಂಡೆ. ಇದನ್ನೇ ತೊಗೊತಾ ಇದ್ದೀನಿ ಇವತ್ತಿನ ಡಿನ್ನರ್. ಇದಾಗಿತ್ತು ನನ್ನ ಇವತ್ತಿನ ಡಯಟ್ ರೊಟೀನ್. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ.